TV24 Kannada ನ್ಯೂಸ್ಗೆ ಸ್ವಾಗತ. ದೇಶದಲ್ಲಿ ಬಿಜೆಪಿಗೆ 400 ಸೀಟು ಬಂದರೆ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬರುತ್ತೆ. ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದರೆ ರಾಜ್ಯದಲ್ಲೂ ಕೂಡ ನಮ್ಮ ಸರ್ಕಾರವೇ ಇರುತ್ತೆ. ಲೋಕಸಭಾ ಚುನಾವಣೆ ಬಳಿಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಪತನ ಆಗಲಿದ್ದು, ಆಗ ನೋಡಿ ಮಾರಿ ಹಬ್ಬ ಆರಂಭವಾಗುತ್ತೆ ಅಂತ ಸಂಸದ ಅನಂತ್ ಕುಮಾರ್ ಹೆಗಡೆ ಹೇಳಿದ್ದಾರೆ. ಖಾನಾಪುರ ತಾಲೂಕಿನ ನಂದಗಡ ಗ್ರಾಮದಲ್ಲಿ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ದೇಶದ ಪ್ರತಿ ಮನೆಗೆ ಮೋದಿ ಯೋಜನೆಗಳು ತಲುಪಿದೆ. 350 ಯೋಜನೆಗಳನ್ನು ಕೇಂದ್ರ ಸರ್ಕಾರ ನೀಡಿದೆ. ಓದಿ ಹೇಳಲು ಆಗದಷ್ಟು ಯೋಜನೆಗಳನ್ನು ನರೇಂದ್ರ ಮೋದಿ ಸರ್ಕಾರ ನೀಡಿದೆ. ಮಕ್ಕಳಿಗೆ, ವೃದ್ಧರಿಗೆ, ರೈತರು, ಉದ್ಯಮಿಗಳಿಗೆಲ್ಲ ಯೋಜನೆಗಳು ಜಾರಿಯಾಗಿದೆ. ಪ್ರತಿ ಕ್ಷೇತ್ರದಲ್ಲೂ ಕೂಡ ಮೋದಿ ಸರ್ಕಾರದ ಕೊಡುಗೆ ಇದೆ. ಹೇಳಿಕೊಳ್ಳಲು ನಮ್ಮಲ್ಲಿ ಬಹಳಷ್ಟು ಇದೆ. ಹಾಗಾಗಿ ಕಾಂಗ್ರೆಸ್ನವರು ಬಡಿಬಡಿಸುತ್ತಿದ್ದಾರೆ. ಹಿಂದೆ ಮುಂದೆ ಎಂದೆಂದಿಗೂ ಬಡಬಡಿಸುವುದೇ ಕಾಂಗ್ರೆಸ್ ಕೆಲಸವಾಗಿದೆ ಅಂತ ಲೇವಡಿ ಮಾಡಿದರು. ರಾಹುಲ್ ಗಾಂಧಿ ದೇಶದ ಪ್ರತಿ ಮೂಲೆಗೂ ಹೋಗಿ ಬಟಾಟೆಯಿಂದ ಬಂಗಾರ ತೆಗೆಯೋದು ಹೇಗೆ ಅಂತ ಹೇಳ್ತಿದ್ದಾರೆ. ಇಂತಹ ಮಾತುಗಳಿಗೆ ಕಿವಿ ಮತ್ತು ಸಮಯ ನೀಡೋದು ಬೇಡ. ಬರುವ ದಿನದಲ್ಲಿ ನಾವು 400ಕ್ಕೂ ಅಧಿಕ ಸೀಟು ಗೆಲ್ಲುವ ಗುರಿ ಇಟ್ಕೊಳ್ಬೇಕು. 400 ಸೀಟು ಯಾಕೆ ಬರಬೇಕು ಅನ್ನೋದನ್ನ ಜನರಿಗೆ ಒತ್ತಿ ಹೇಳಬೇಕು. ರಾಜ್ಯದಲ್ಲಿ 2/3 ಮೆಜಾರಿಟಿ ಆಗಬೇಕು. ಇವತ್ತಲ್ಲ ನಾಳೆ ಮತ್ತೆ ಚುನಾವಣೆಯಲ್ಲಿ ಬಿಜೆಪಿಗೆ 2/3 ಮೆಜಾರಿಟಿ ಬರುತ್ತೆ ಎಂದರು. ರಾಜ್ಯಸಭೆಯಲ್ಲಿ ಮೆಜಾರಿಟಿ ಬಂದಾಗಲೇ ಅಭಿವೃದ್ಧಿ ಕೆಲಸದ ಬಗ್ಗೆ ಗೊತ್ತಾಗುತ್ತೆ. ಪ್ರತಿಯೊಂದು ಮತದಲ್ಲೂ ಮಹತ್ವ ಇದೆ. ಈ ಹಿಂದೆ ಸರ್ಕಾರ ಕೇವಲ ಒಂದು ಮತದ ಅಂತರದಿಂದ ಸೋಲಾಗಿ ವಾಜಪೇಯಿ ಪ್ರಧಾನಿ ಸ್ಥಾನದಿಂದ ಕೆಳಗಿಳಿದಿದ್ರು. ಏಪ್ರಿಲ್ ಕೊನೆ ವಾರದಲ್ಲಿ ಚುನಾವಣೆ ಮುಗಿಯತ್ತೆ. ಅಲ್ಲಿಯ ತನಕ ನಾವು ಕೆಲಸ ಮಾಡಬೇಕಾಗಿದೆ. ಮುಂದಿನ 2 ತಿಂಗಳಲ್ಲಿ ಚುನಾವಣೆ ಬರಲಿದೆ. ಎಲ್ಲರೂ ಕೂಡ ಪ್ರಚಾರ ಮಾಡಬೇಕು ಅಂತಿಲ್ಲ, ಹೊಸಬರಿಗೆ ಚುನಾವಣೆ ಮಹತ್ವ ಮತ್ತು ಮೋದಿ ಬಗ್ಗೆ ಹೇಳಬೇಕು ಅಂತ ಹೇಳಿದರು. ದೇಶ ಉಳಿಯಬೇಕು, ಅಭಿವೃದ್ಧಿ ಆಗಬೇಕಾದ್ರೆ ಕೇಂದ್ರದಲ್ಲಿ ಮೋದಿ ಸರ್ಕಾರ ಬರಬೇಕು. ಸಿದ್ದರಾಮಯ್ಯ ಅವರ ಗ್ಯಾರಂಟಿ ಯೋಜನೆಗಳಿಂದ ಎಲ್ಲೆಡೆ ಸಿಗಬಹುದು ಅಂತ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ಒಂದು ವರ್ಷದ ಆಡಳಿತ ಅವಧಿಯಲ್ಲಿ ಸಿದ್ದರಾಮಯ್ಯ ಸರ್ಕಾರ ಹರಾಜಾಗ್ತಾ ಇದೆ. ವೇತನ ಕೊಡೋದಕ್ಕೂ ಅವರ ಹತ್ರ ದುಡ್ಡಿಲ್ಲ. ನಿಮ್ಮ ಮನೆಯಲ್ಲಿ ಯಾರಾದರೂ ಸರ್ಕಾರಿ ನೌಕರರು ಇದ್ರೆ ಕೇಳಿ, ಸಂಬಳದಲ್ಲೂ ವ್ಯತ್ಯಯ ಆಗಿರುತ್ತೆ. ಆ ಕಡೆ ನರೇಂದ್ರ ಮೋದಿ ಗ್ಯಾರಂಟಿ ಕಳೆದ 10 ವರ್ಷಗಳಿಂದ ಜಾರಿಯಲ್ಲಿ ಇದೆ. ದಿನದಿಂದ ದಿನಕ್ಕೆ ಭಾರತ ದೇಶ ಗಟ್ಟಿಯಾಗ್ತಾ ಇದೆ. ದೇಶ ಸಾಧನೆಯ ಕಡೆ ಹೊರಟಿದೆ. ನಾವು ಹೇಳಿದ್ದನ್ನ ಮಾಡಿ ತೋರಿಸಿದ್ದೇವೆ ಅಂತ ಸಂಸದ ಅನಂತ್ ಕುಮಾರ್ ಹೆಗಡೆ ಹೇಳಿದ್ದಾರೆ. ಕಾಶ್ಮೀರ ರಾಮ ಮಂದಿರ ಮುಂದಿನ ದಿನದಲ್ಲಿ ಮಥುರಾ, ಕಾಶಿ ವಿಶ್ವನಾಥ ಸೇರಿ ಇನ್ನು ಕೆಲವು ದೇವಾಲಯಗಳು ಇವತ್ತಲ್ಲ ನಾಳೆ ಹಿಂದೂಗಳ ಸುಪರ್ದಿಗೆ ಬರುತ್ತೆ. ಈ ಎಲ್ಲವೂ ಕೂಡ ಸಾಧ್ಯವಾಗಲು ಕೇಂದ್ರದಲ್ಲಿ ಮತ್ತೆ ಮೋದಿ ಸರ್ಕಾರ ಬರಬೇಕು. ಇದುವರೆಗೆ ಕಾಂಗ್ರೆಸ್ನಿಂದ ಯಾರು ನಿಲ್ತಾರೆ ಗೊತ್ತಿಲ್ಲ. ಖಾನಾಪುರ ಮತಕ್ಷೇತ್ರದಲ್ಲಿ ರಿಜೆಕ್ಟ್ ಮೆಟೀರಿಯಲ್ ಲೋಕಸಭಾ ಅಭ್ಯರ್ಥಿ ಆಗಿರಲಿದ್ದಾರಂತೆ. ಮಾಜಿ ಶಾಸಕಿ ಅಂಜಲಿ ಅವರಿಗೆ ಹೇಗೆ ಉತ್ತರ ಕೊಡಬೇಕು ಎನ್ನುವುದು ನಿಮಗೆ ಗೊತ್ತಿದೆ. ಕ್ಷೇತ್ರದ ಜನ ಬಹಳ ಬುದ್ಧಿವಂತರಿದ್ದಾರೆ, ಹೆಚ್ಚು ಹೇಳುವ ಅವಶ್ಯಕತೆ ಇಲ್ಲ ಎನ್ನುವ ಮೂಲಕ ಪರೋಕ್ಷವಾಗಿ ಮಾಜಿ ಶಾಸಕಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ವಿರುದ್ಧ ಅನಂತ್ ಕುಮಾರ್ ಹೆಗಡೆ ವಾಗ್ದಾಳಿ ಮಾಡಿದ್ದಾರೆ.
ಈ 2 ತಿಂಗಳ ನಾವೇನು विजय जी का आदेश है, कन्नड़ में भी आप थोड़ा कहिएगा. ಮುಂದಿನ 2 ತಿಂಗಳುಗಳಲ್ಲಿ ಚುನಾವಣೆ ಏನ್ ನಮ್ಮ ಎದುರುಗಡೆ ಇದೆ, ಮನೆ ಮನೆಗೆ ಹೋಗಿ ನಾವು ಹೇಳ್ಬೇಕಾಗಬಹುದು. ಬಹುತೇಕ ಏನ್ ಹಗಲೆಲ್ಲ ಕೆಲಸ ಮಾಡ್ಬೇಕಂತ ಏನಿಲ್ರಿ. ಆದ್ರೆ ಚುನಾವಣೆ ಬಂದಾಗ ನಾವಿಲ್ಲಿ ಮಾರ್ಕೆಟಿಗೆ ಹೋಗ್ತೀವಿ, ನಮಗ್ ಹೊಸಬರು ಸಿಗ್ತಾರೆ, ನಾವು ಯಾರನ್ನೋ ಜೊತೆಗೆ ಕುತ್ಕೊಂಡು ನಾವು ಮಾತಾಡ್ತಾ ಇರ್ತೀವಿ. ನಾವು ಮಾಡ್ಬೇಕಾಗಿರೋದು ಇಷ್ಟನೇ, ಈ ಬಾರಿ ದಯವಿಟ್ಟು ಮೋದಿ ಅವರಿಗೆ ಒಂದು ಅವಕಾಶ ಕೊಡ್ರಿ ಮತ್ತೊಮ್ಮೆ ಅನ್ನುವಂಥದ್ದನ್ನು ಕೇಳ್ಕೋಬೇಕು. ನಮ್ಮಂದಿನೇ ಇರ್ತಾರೆ, ಆದ್ರೆ ಅವ್ರಿಗೆ ನಾವು ಹೇಳ್ಬೇಕು. ನಮ್ಮ ಹಿಂದೂ ಸಮಾಜದಲ್ಲಿ ಒಂದು ಸ್ವಭಾವ, ಮನೆ ಕಾರ್ಯಕ್ರಮನೇ ಇದ್ರೂ ಕೂಡ ಇನ್ವಿಟೇಷನ್ ಕೊಡಬೇಕು ಅನ್ನೋದು, ಇನ್ವಿಟೇಷನ್ ಕೊಟ್ಟು ಕರಿಬೇಕು ಅಂತ. ಆ ಭಾವನೆಯಿಂದ ನಮ್ಮ ಜನರನ್ನ ಒಮ್ಮೆ ಮಾತಾಡಿಸಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಖಂಡಿತವಾಗಿ ಈ ಬಾರಿ, ಕಳೆದ ಬಾರಿ ಏನ್ ಖಾನಾಪುರದಲ್ಲಿ ಲೀಡ್ ಸಿಕ್ಕಿತ್ತು, ಕಳೆದ ಬಾರಿ ಇಡೀ ಕ್ಷೇತ್ರದಲ್ಲಿ ಹೈಯೆಸ್ಟ್ ಲೀಡ್ ಸಿಕ್ಕಿದ್ದು ಖಾನಾಪುರದಲ್ಲಿ, 1 ಲಕ್ಷ ಲೀಡ್ ಸಿಕ್ಕಿತ್ತು. ಈ ಬಾರಿ ನಮ್ಮ ಪ್ರಮುಖರು ಮತ್ತು ಎಲ್ಲ ಹೇಳ್ತಾ ಇದ್ದಾರೆ ಮತ್ತು ವಾತಾವರಣ ಕೂಡ ಹಾಗೆ ಕಾಣುತ್ತೆ. ಈ ಬಾರಿ ಖಾನಾಪುರ ವಿಧಾನಸಭಾ ಕ್ಷೇತ್ರದಿಂದ 1.25 ಲಕ್ಷ ಲೀಡ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ये मुमकिन भी है, ये हो भी सकता है। पिछली बार जो मार्जिन था इस क्षेत्र का, दक्षिण भारत में पहली बार था, रिकॉर्ड था। इस बार उस रिकॉर्ड को अपने ही हाथों से मिटाना है, नया रिकॉर्ड लिखना है। आप लोगों से अनुरोध है, आने वाले 2 महीनों तक आपके माध्यम से जितना हो सकता है उतने नए लोगों के साथ बात करें और भारतीय जनता पार्टी के लिए मतदान करने के लिए उन लोगों से रिक्वेस्ट किया जाए, ताकि केंद्र सरकार में अपना 400 से ज्यादा अगर सीट हम जीत करके आएंगे, जो मन में हम सोचते हैं डेवलपमेंट का, जो मन में हम अपने देश के बारे में तस्वीर देखते हैं, वो सब कुछ हो सकता है। ದೇಶದಲ್ಲಿ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಮೋದಿ ಸರ್ಕಾರ ಬೇಕು, ಬಿಜೆಪಿ ಸರ್ಕಾರ ಬೇಕು. ಕಾಂಗ್ರೆಸ್ ಇಂದ ಇದು ಸಾಧ್ಯನೇ ಇಲ್ಲ. अपने दीदी कह रहे थी, सिद्धरामैया का भी गारंटी है, 4-5 गारंटी लेकर के पूरे Karnataka में घूम रहे। फर्क इतना ही है, फर्क इतना ही है। अपने सिद्धरामैया का गारंटी एक साल भी नहीं हुआ, Karnataka सरकार नीलाम होता जा रहा है, नीलाम होता जा रहा है। तनख्वाह देने के लिए भी Karnataka गवर्नमेंट के पास पैसा नहीं है। अपने कोई खास बंधु गवर्नमेंट नौकरी में अगर रहता हो तो उन लोगों से पूछ लीजिएगा क्या हकीकत है। तनख्वाह देने के लिए भी Karnataka सरकार में पैसा नहीं है। लेकिन उस ओर मोदी जी का भी गारंटी है, पिछले 10 साल से चल रहा है। पिछले 10 साल से किसानों से लेकर के हर व्यक्ति तक। लेकिन दिन ब दिन देश मजबूत बनता जा रहा है, देश तरक्की की ओर बढ़ रही है। जो हम कहे थे वो सब कुछ हो रहा है। राम उत्तर कैसे देना है, क्या देना है, आप भली बात ही जानते हैं। लोग बहुत शालीन हैं, समझते हैं, इसलिए ज्यादा बोलने की कोई जरूरत नहीं है, लेकिन कम बोलने की आदत भी नहीं है। मोदी जी को फिर दोबारा जितवाना है, धर्म के लिए, देश के लिए, अपने देश का तरक्की के लिए, मोदी जी के लिए आप लोग सतर्क रह करके आपका प्रयास जारी रखेंगे। इतने ही विश्वास के साथ मेरा दो बात समाप्त करता हूं।
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.